ವಿದ್ಯಾರ್ಥಿಗಳಲ್ಲಿ ಓದುವ ಆಸಕ್ತಿ ಹೆಚ್ಚಿಸುವ ಜೊತೆಗೆ ಮೊಬೈಲ್ ಮತ್ತು ಟಿವಿ ಗೀಳಿನಿಂದ ಅವರನ್ನು ದೂರ ಇಡುವ ಉದ್ದೇಶದಿಂದ ಕುಷ್ಟಗಿ ತಾಲೂಕಿನ ಮಿಯಾಪುರ ಗ್ರಾಮದಲ್ಲಿ ಮೂವರು ವಿದ್ಯಾರ್ಥಿಗಳು ಮನೆ ಗ್ರಂಥಾಲಯ ಆರಂಭಿಸಿದ್ದು ಓದಿಗೆ ಮತ್ತಷ್ಟು ಪೂರಕವಾಗಿದೆ. ಈ ಕುರಿತು ಒಂದು ವರದಿ.
ಶಿಕ್ಷಣ ಇಲಾಖೆ ಮತ್ತು ಟಾಟಾ ಟ್ರಸ್ಟ್ ಸಹಯೋಗದಲ್ಲಿ ಕೊಪ್ಪಳ ಜಿಲ್ಲೆಯ ಮಿಯಾಪುರದಲ್ಲಿ ಮನೆ ಗ್ರಂಥಾಲಯ ಆರಂಭಿಸಲಾಗಿದ್ದು, ಜಿಲ್ಲೆಯಲ್ಲಿನ ಎಲ್ಲ ಶಾಲೆಗಳಿಗೆ ಮಾದರಿಯಾಗಿದೆ. ಆಧುನಿಕ ತಂತ್ರಜ್ಞಾನದ ಮೂಲಕ ಇ-ಪಾಠ, ಸ್ಮಾರ್ಟ್ ಕ್ಲಾಸ್ ಸೇರಿದಂತೆ ಹಲವು ತರಗತಿಗಳನ್ನು ನಡೆಸುತ್ತಿದ್ದು, ವಿದ್ಯಾರ್ಥಿಗಳ ಕಲಿಕೆಗೆ ಮತ್ತಷ್ಟು ಉತ್ಸಾಹ ಮತ್ತು ಪ್ರೇರಣೆ ನೀಡುವ ಕೆಲಸ ಮಾಡಲಾಗುತ್ತಿದೆ. ಸ್ಮಾರ್ಟ್ ಕ್ಲಾಸ್ ಮೂಲಕ ವಿದ್ಯಾರ್ಥಿಗಳಿಗೆ ಜ್ಞಾನಾರ್ಜನೆ ಮೂಡಿಸುವ ಮೂಲಕ ಮಿಯಾಪುರ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮಾದರಿಯಾಗಿದೆ.
ನಿಯತ್ತಿನ ಪ್ರಾಣಿ ಯಾವುದು? ನಮ್ಮ ಮನೆಯನ್ನು ಕಾಯುವ ಪ್ರಾಣಿ ಯಾವುದು?
ದೂರದರ್ಶನದೊಂದಿಗೆ ವಿದ್ಯಾರ್ಥಿನಿ ಭಾರತಿ, ಶಾಲೆ ಬಿಟ್ಟ ನಂತರ ಮನೆಯಲ್ಲಿ ಸ್ನೇಹಿತರೊಂದಿಗೆ ಓದಲು ಮನೆ ಗ್ರಂಥಾಲಯ ಸಹಕಾರಿಯಾಗಿದೆ. ಪೋಷಕರು ನೀಡಿದ ಹಣದಲ್ಲಿ ಪುಸ್ತಕ ತಂದು ಗ್ರಂಥಾಲಯ ಸ್ಥಾಪನೆ ಮಾಡಲಾಗಿದೆ ಎಂದು ಹೇಳಿದರು.
ನಮ್ಮ ಶಾಲೆಯ ಮಂಟಳ್ಳಿ ಸರ್ ಅದ ಅವರು ಕೂಡ ನಮಗೆ ಸಹಾಯ ಮಾಡಿದ್ರು. ನನಗೆ ಇಷ್ಟ ಆಯ್ತು ಮನೆ ಗ್ರಂಥಾಲಯ. ಸಾಯಂಕಾಲ ಸಾಲಿ ಬಿಟ್ಟ ಮೇಲೆ ಸರ್ ಕೆಲಸ ಎಲ್ಲ ಮಾಡ್ಕೊಂಡು ಸರ್ ಓದ್ತೀವಿ ಸರ್.
ಪೋಷಕರಾದ ಹಾಲಮ್ಮ ಮನೆಯಲ್ಲಿ ಗ್ರಂಥಾಲಯ ಆರಂಭಿಸಿರುವ ಹಿನ್ನೆಲೆಯಲ್ಲಿ ಶಾಲೆ ಬಿಟ್ಟ ನಂತರ ತಮ್ಮ ಇಷ್ಟದ ಪುಸ್ತಕಗಳನ್ನು ಆಯ್ಕೆ ಮಾಡಿಕೊಂಡು ಓದುವ ಹವ್ಯಾಸಕ್ಕೆ ಒತ್ತು ನೀಡಲಾಗುತ್ತಿದೆ. ಇದರಿಂದ ಮಕ್ಕಳ ವಿದ್ಯಾರ್ಜನೆಗೆ ಮತ್ತಷ್ಟು ಸಹಕಾರಿಯಾಗಲಿದೆ ಎಂದರು.
ಮಕ್ಕಳಿಗೆ ಮೊಬೈಲ್ ಹವ್ಯಾಸಗಳನ್ನ ತಪ್ಪಿಸಿ ಓದೋ ಹವ್ಯಾಸ ಬೆಳೆಸೋದ್ರಿಂದ ಅವರಲ್ಲಿ ಓದಿನ ಆಸಕ್ತಿ ಹೆಚ್ಚಾಗುತ್ತೆ. ಆಮೇಲೆ ಇಲ್ಲಿ ನಮ್ಮ ವಠಾರದಲ್ಲಿ ಇರ್ತಕ್ಕಂಥ ಮಕ್ಕಳು ಒಂದು ಆರೇಳು ಜನ ಮಕ್ಕಳು ಬಂದು ಸಾಯಂಕಾಲದ ಹೊತ್ತು ಶಾಲೆ ಮುಗಿದ್ಮೇಲೆ ಒಂದ್ ತಾಸು ಓದ್ತಾರೆ, ತಮ್ಗೆ ಇಷ್ಟ ಬಂದಿರೋ ಪುಸ್ತಕಗಳನ್ನ ತಗೊಂಡ್ಬಿಟ್ಟು.
ಸಹ ಶಿಕ್ಷಕ ಪರಶುರಾಮ್, ಮಿಯಾಪುರ ಗ್ರಾಮದಲ್ಲಿ ಮೂವರು ವಿದ್ಯಾರ್ಥಿಗಳು ಮನೆ ಗ್ರಂಥಾಲಯ ಆರಂಭ ಮಾಡುವ ಮೂಲಕ ವಿವಿಧ ನಾಯಕರ ಬಗ್ಗೆ ತಿಳಿದುಕೊಳ್ಳುವ ಮತ್ತು ದಾರ್ಶನಿಕರ ಹಾಗೂ ವಚನಕಾರರ ಬಗ್ಗೆ ಮಾಹಿತಿ ತಿಳಿಯಲು ಮನೆ ಗ್ರಂಥಾಲಯ ಸಹಕಾರಿಯಾಗಿದೆ ಎಂದು ತಿಳಿಸಿದರು.
ಗ್ರಾಮೀಣ ಪ್ರದೇಶದಲ್ಲಿ ಇಂಥ ಒಂದು ಗ್ರಂಥಾಲಯವು ಅವಶ್ಯಕವಾಗಿ ಬೇಕೇ ಬೇಕು. ಇಂದಿನ ಆಧುನಿಕ ಯುಗದಲ್ಲಿ ಡಿಜಿಟಲೀಕರಣ ಅಂತಕ್ಕಂಥ ಮಾಧ್ಯಮದಲ್ಲಿ ಇಂಥ ಒಂದು ಪುಸ್ತಕಗಳು ಮಾಯವಾಗ್ತಿರ್ತಕ್ಕಂಥದ್ದು. ಈ ಗ್ರಂಥಾಲಯದಲ್ಲಿ ಪುಸ್ತಕಗಳನ್ನು ಓದಿ, ಕಥೆಗಳನ್ನು ಆಲಿಸಿ, ಅವುಗಳ ಬಗ್ಗೆ ಅಧ್ಯಯನ ಮಾಡಿ ಇನ್ನಿಷ್ಟು ಮಕ್ಕಳ ಜ್ಞಾನಾರ್ಜನೆ ಹೆಚ್ಚಾಗೋದ್ರ ಜೊತೆಗೆ ಮಾ ಪುಸ್ತಕಗಳ ಪರಿಚಯವಾಗುತ್ತದೆ.
ಸಹ ಶಿಕ್ಷಕಿ ಶಾಂತಾಬಾಯಿ, ಮನೆ ಗ್ರಂಥಾಲಯ ಆರಂಭದಿಂದ ವಿದ್ಯಾರ್ಥಿಗಳ ಕಲಿಕೆಗೆ ಮತ್ತಷ್ಟು ಅನುಕೂಲವಾಗಿದೆ ಎಂದು ಹೇಳಿದರು.
ಈ ಪುಸ್ತಕಗಳಿಂದ ಮಕ್ಕಳು ತೆರೆದ ಕಿಟಕಿ ಮನೆಯ ಬೆಳಕಿಗೆ, ಪುಸ್ತಕದ ತೆರೆದ ಪುಸ್ತಕ ಮನದ ಬೆಳಕಿಗೆ ಎನ್ನುವಂತೆ ಡಿ ವಿ ಜಿ ಅವರು ಹೇಳಿದಂತೆ ಈ ಒಂದು ಪುಸ್ತಕದಿಂದ ನಾವು ಬಹಳಷ್ಟು ಅರ್ಥ ಪೂರ್ಣವಾದಂತ ಜೀವನವನ್ನು ನಡೆಸಲಿಕ್ಕೆ ಸಾಧ್ಯವಿದೆ.
ಮುಖ್ಯ ಶಿಕ್ಷಕ ಮೊಹಮ್ಮದ್ ಖಾಜಾ ಹುಸೇನ್ ಆಧುನಿಕ ತಂತ್ರಜ್ಞಾನಗಳನ್ನು ಬಳಸಿಕೊಂಡು ಇ-ಪಾಠ, ಸ್ಮಾರ್ಟ್ ಕ್ಲಾಸ್ ಸೇರಿದಂತೆ ಹಲವು ಬಗೆಯ ತರಗತಿಗಳನ್ನು ನಡೆಸಲಾಗುತ್ತಿದೆ. ವಿದ್ಯಾರ್ಥಿಗಳು ಮೊಬೈಲ್ ಮತ್ತು ಟಿವಿ ಗೀಳಿನಿಂದ ಹೊರಬರಲು ಈ ಗ್ರಂಥಾಲಯ ನೆರವಾಗಿದೆ ಎಂದು ಹೇಳಿದರು.
ಪುಸ್ತಕ ಓದುವ ಹವ್ಯಾಸವನ್ನು ಬೆಳೆಸುವಂಥದ್ದು, ಮಕ್ಕಳ ಒಂದು ಬೌದ್ಧಿಕ ಮಟ್ಟ, ಅವರ ಜ್ಞಾನಾರ್ಜನೆಗೆ ಒಂದು ಉತ್ತಮ ಒಂದು ಸಹಕಾರಿಯಾಗಲಿಕ್ಕೆ ಗ್ರಂಥಾಲಯವನ್ನು ನಾವು ಅಚ್ಚುಕಟ್ಟಾಗಿ ಮಾಡಿಕೊಂಡು ಅದನ್ನು ಚಾಚು ತಪ್ಪದೆ ಅದನ್ನು ನಿರ್ವಹಿಸ್ತಾ ಇದ್ದೇವೆ.
ಅಡವಿಭಾವಿ ವಲಯದ ಸಿಆರ್ಪಿ ಅಧಿಕಾರಿ ವಿಶ್ವನಾಥ್, ಶಿಕ್ಷಣ ಇಲಾಖೆ ಮತ್ತು ಟಾಟಾ ಟ್ರಸ್ಟ್ ಸಹಯೋಗದಲ್ಲಿ ಮೂವರು ವಿದ್ಯಾರ್ಥಿಗಳು ಮನೆ ಗ್ರಂಥಾಲಯ ಆರಂಭಿಸಿರುವುದರಿಂದ ಕಲಿಕೆಗೆ ಮತ್ತಷ್ಟು ಪೂರಕವಾಗಿದೆ ಎಂದು ಹೇಳಿದರು.
ನಮ್ಮ ಶಿಕ್ಷಣ ಇಲಾಖೆ ಹಾಗೂ ಟಾಟಾ ಟ್ರಸ್ಟ್ನ ಸಹಯೋಗದಲ್ಲಿ ಈ ಒಂದು ಕಾರ್ಯಕ್ರಮ, ಈ ಮನೆ ಗ್ರಂಥಾಲಯ ಕಾರ್ಯಕ್ರಮ ಜಾರಿಗೆ ಬಂದಿದೆ. ಈ ಮನೆ ಗ್ರಂಥಾಲಯದಲ್ಲಿ ಪುಸ್ತಕಗಳನ್ನ ಓದುವುದರಿಂದ, ಮಗು ಜೋರಾಗಿ ಓ- ಓದುವುದರಿಂದ ಪಾಲಕರು ಸಹ ಕಥೆಯನ್ನ, ಮಹಾಭಾರತ, ರಾಮಾಯಣ ಕಥೆಗಳನ್ನ ಇರ್ಬೋದು, ವಿಶಿಷ್ಟವಾದ ಜೀವನ ಚರಿತ್ರೆಗಳು ಇರ್ಬೋದು, ಅಲ್ಲಿ ಇರ್ತಕ್ಕಂಥ ಮೌಲ್ಯಗಳನ್ನ ಆ ಪಾಲಕರು ಸಹ ಕಿವಿಗೆ ಬೀಳ್ತವೆ.
ಒಟ್ಟಾರೆಯಾಗಿ ಕೊಪ್ಪಳ ಜಿಲ್ಲಾಡಳಿತ, ಸಾರ್ವಜನಿಕ ಶಿಕ್ಷಣ ಇಲಾಖೆ ಮತ್ತು ಪೋಷಕರ ಸಹಕಾರದಿಂದ ಮನೆ ಗ್ರಂಥಾಲಯ ಆರಂಭಿಸಿದ್ದು, ಕುಷ್ಟಗಿ ತಾಲೂಕಿನಲ್ಲಿ ಉತ್ತಮ ಪ್ರತಿಕ್ರಿಯೆ ವ್ಯಕ್ತವಾಗಿದ್ದು, ವಿದ್ಯಾರ್ಥಿಗಳ ಓದಿಗೂ ಅನುಕೂಲವಾಗಿದೆ.